Hi hello, welcome back to our Kushi YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಇದು ಇರೋದ್ರಿಂದ ನಾನು ಇವತ್ತು ಅವತ್ತು ಹಿಂದಿನ ದಿನವೇ ಸ್ವಲ್ಪ ಐಟಮ್ಸ್ನ ತೊಗೊಂಡ್ಬೇಕು ತೊಗೊಂಡು ಹೋಗಬೇಕಾಗಿತ್ತು ಮನೆಗೆ. ಹಾಗಾಗಿ ಮಾರ್ಕೆಟ್ಗೆ ಹೋಗಿದ್ವಿ. ಹಾಗೆ ಪ್ರತಿ ವರ್ಷವೂ ನಾನು ಏನಾದರೂ ಒಂದನ್ನು ಬೈ ಮಾಡ್ತೀನಿ, ಗೋಲ್ಡ್ ಆರ್ ಸಿಲ್ವರ್. ಬಟ್ ನಾನು ಆಲ್ಮೋಸ್ಟ್ ಅಲ್ಲಿ ಸಿಲ್ವರ್ನೇ ಬೈ ಮಾಡೋದು, ಯಾಕಂದರೆ ಅದು ಕಡಿಮೆ ಬಡ್ಜೆಟಲ್ಲಿ ಮುಗ್ದೋಗ್ಬಿಡುತ್ತೆ ಅಲ್ವಾ. ಹಾಗಾಗಿ ಸೊ ಗೋಲ್ಡ್ ಅಂಗಡಿಗೆ ಹೋಗಿ ಪುಟಾಣಿದು ಏನಾದರೂ ಎತ್ಕೊಂಬರೋಣ ಅಂತ ಹೋಗಿದ್ವಿ. ಹೋಗಿ ಎತ್ಕೊಂಡು ಮನೆಗೆ ಬಂದು ಪೂಜೆಗೆ ಏನೇನು ಬೇಕು ಎಲ್ಲನೂ ತೆಗ್ದಿಟ್ಕೊಂಡು ತೊಳೆದಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ನನ್ನ ಹತ್ರ ಇರೋವಂಥ ಬೆಳ್ಳಿ ಸಾಮಗ್ರಿಗಳು ಇಷ್ಟೇ. ಇದೆಲ್ಲನೂ ನನ್ನ ಮದುವೆಗೆ ಅಂತ ಹೇಳ್ಬಿಟ್ಟು ರಿಟರ್ನ್ ಗಿಫ್ಟ್ ಬಂದಿರೋದು. ಅದರಲ್ಲಿ ಸ್ವಲ್ಪ ನಾನು ಬೈ ಮಾಡಿರೋದು, ಅಂದರೆ ನಾನು ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಲಾಸ್ಟ್ ಇಯರಿಂದ ಬೈ ಮಾಡ್ತಾಯಿರೋದು. ಇದು ಲಕ್ಷ್ಮಿ ಮುಖವಾಡ ಲಾಸ್ಟ್ ಇಯರು ನಾನು ಬೈ ಮಾಡಿರೋದು. ಒನ್ ಟ್ವೆಂಟಿ ಗ್ರಾಮ್ ಇದೆ. ಇದ್ರ ಪ್ರೈಸ್ ಬಂದು ತರ್ಟೀನ್ ತೌಸಂಡ್ ಸಮಥಿಂಗ್ ಆಗಿತ್ತು. ಹಾಗೆ ಈ ವರ್ಷ ಅಷ್ಟು ಕಾಸ್ಟ್ಲಿದೆಲ್ಲ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಇರೋ ಬಡ್ಜೆಟಲ್ಲಿ ನೋಡಿಬಿಟ್ಟು ಪುಟಾಣಿ ಗಣೇಶ ಮತ್ತು ಲಕ್ಷ್ಮಿನ ಎತ್ಕೊಂಡು ಬಂದೆ. ಒಂದು ಬಂದು ಸಾರಿ ಒಂದು ಬಂದು ತರ್ಟೀನ್ ಗ್ರಾಮ್ ಇದೆ, ಇನ್ನೊಂದು ಬಂದು ಏಯ್ಟ್ ಪಾಯಿಂಟ್ ಸಮಥಿಂಗ್ ಏನೋ ಇದೆ. ಸೊ ಟೋಟಲ್ ಕಾಸ್ಟ್ ಸ್ವಲ್ಪನೇ, ಜಾಸ್ತಿ ಏನೂ ಆಗಿಲ್ಲ, ಸ್ವಲ್ಪ ಆಯಿತು. ಸೊ ಎತ್ಕೊಂಡ್ಬಂದು ಎಲ್ಲನೂ ತೊಳೆದಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಇಟ್ಟಿದ್ದೆ. ಬೆಳ್ಳಿ ಸಾಮಾನು ಮತ್ತು ಹಿತ್ತಾಳೆದು ಸಪ್ರೇಟ್ ಸಪ್ರೇಟ್ನ ಜೋಡಿಸ್ಕೊಂಡಿದ್ದೆ. ಹಿತ್ತಾಳೆ ಸಾಮಾನೆಲ್ಲ ತೊಳ್ಕೊಂಡು ಆದಮೇಲೆ ನಾನು ಬೆಳ್ಳಿ ಸಾಮಾನನ್ನ ಕೂಡ ತೊಳ್ಕೊಂಡು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೇ ನಾನು ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. Because ಹಬ್ಬದ ದಿನ ಅಂತ ಅಂದರೆ ಎಲ್ಲ ಕೆಲಸನೂ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನನಗೂ ಬೆಳಗ್ಗೆ ಎದ್ದು ಡೆಕೋರೇಷನ್ ಎಲ್ಲ ಮಾಡಿ ಲಕ್ಷ್ಮಿಗೆ ಸ್ಯಾರಿ ಹಾಕಿ ಪೂಜೆ ಮಾಡೋದು ಮಧ್ಯಾಹ್ನ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅವತ್ತು ಹಿಂದಿನ ದಿನವೇ ನಾನು ಸ್ವಲ್ಪ ಡೆಕೋರೇಷನ್ಸ್ನ ಮಾಡ್ಕೊಳ್ತೀನಿ. ನನ್ನ ತಮ್ಮ ಕೂಡ ಬಂದಿದ್ದ, ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ಮಾತಾಡಿಕೊಂಡು ಪ್ರಿಪ್ರೇಷನ್ನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾಯಿದ್ವಿ. ಬಟ್ ಏನಂದರೆ ನಾನು ಮಾಡಿ ಮಾಡೋಣ ಅಂತ ಹೊರಟಿದ್ದ ಡೆಕೋರೇಷನ್ ಬಂದು ತುಂಬಾ ಟಫ್ ಇತ್ತು. ವೀಳ್ಯದೆಲೆನ ಅದು ಏನೋ ಡೆಕೋರೇಷನ್ನ ಮಾಡೋದಕ್ಕೆ ಹೋಗಿ ಕೊನೆಗೆ ಏನೋ ಒಂದು ಡೆಕೋರೇಷನ್ನ ಮಾಡಿ ಇಟ್ಟಿದ್ದಾಯಿತು. Because ನನ್ನ ಡೆಕೋರೇಷನ್ ಇದ್ದಿದ್ದು ಬೇರೆ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಫೈನಲಿ ಹೋಗಿ ಆಗಿದ್ದೇ ಬೇರೆ ಥರ ಆಗೋಯಿತು. ಪೇಷನ್ಸ್ ಕೂಡ ಇರಲಿಲ್ಲ, ಯಾಕಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಎಲ್ಲನೂ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದು ಚಿಕ್ಕ ಪುಟ್ಟದ್ದು ಕೆಲವರು ನನ್ನ ಹಸ್ಬೆಂಡ್ ಕೂಡ ತಂದುಕೊಟ್ರು. ಇನ್ನೂ ಚಿಕ್ಕ ಪುಟ್ಟದ್ದು ನಾನೇ ಓಡಾಡಬೇಕಾಗುತ್ತೆ, ಅವರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟೆಲ್ಲ ಮಾಡಿಕೊಂಡು ನಾನು ಹಬ್ಬದ ಪ್ರಿಪ್ರೇಷನ್ನ ಮಾಡಿಕೊಂಡು ಮತ್ತು ಆದ್ರೂ ಏನಾದರೂ ಒಂದು ಮರಿತೀನಿ ಅಂತ ಹೇಳ್ಬಿಟ್ಟು ನೈಟೇ ಪ್ರತಿಯೊಂದನ್ನು ನೆನೆಸಿ ಒಂದು ಕಡೆ ಜೋಡಿಸ್ಕೊಂಡು ಅದಾದಮೇಲೆ ನಾನು ಹಬ್ಬನ ಮಾಡೋದು. ಸೊ ಹಿಂಗೆ ಮಾತಾಡಿಕೊಂಡು ಪ್ರಿಪ್ರೇಷನ್ಸ್ನ ಮಾಡ್ತಾಯಿದ್ವಿ. ಪ್ರಿಪ್ರೇಷನ್ ಎಲ್ಲ ಮಾಡಿ ನೈಟು ಮಲ್ಗೋಣ ಅಂತ ಅಂದ್ಕೊಂಡೆ. ಸೊ ಫೈನಲಿ ನಾನು ವೀಳ್ಯದೆಲೆನ ಅಂಟಿಸ್ತಿರ್ಬೇಕಾದ್ರೆ ಅದು ಬಿದ್ದು ಬಿದ್ದು ಹೋಗೋದು. ನನ್ನ ತಮ್ಮ ಕೂಡ ಪಾಪ ತುಂಬಾ ಹೆಲ್ಪ್ ಮಾಡ್ದ. ಅದು ಏನಂತ ಅಂದರೆ, ಎಷ್ಟು ವೀಳ್ಯದೆಲೆ ಅಂಟಿಸ್ತಾ ಇದ್ರೂ ಫೈನಲಿ ನಾನು ಒಂದು ಅಂಟಿಸಿ ಹಿಂಗೆ ನೋಡೋ ಅಷ್ಟರಲ್ಲಿ ಬಿದ್ದೋಗ್ತಿತ್ತು. ಹೆಂಗೋ ಅಂಟ್ಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ಹೂವಂತೂ ಅಂಟ್ಲೇ ಇಲ್ಲ. ಓಕೆ ಸಾಕು, ಇಷ್ಟಾದರೂ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಆ ಡೆಕೋರೇಷನ್ನ ಮುಗಿಸಿ ರಾತ್ರಿಯೇ ಸ್ಯಾರಿ ಎಲ್ಲನೂ ಸ್ಯಾರಿ ಪ್ಲಿ ಪ್ರೀಪ್ಲೇಟ್ ಮಾಡಿಬಿಟ್ಟು ಅದು ಲಕ್ಷ್ಮಿಗೆ ಸ್ಯಾರಿನ ಉಡಿಸ್ಬಿಟ್ಟು ಅದಾದ ನಂತರ ಕಳ್ಸದ ಸಾಮಾನೆಲ್ಲನೂ ನೈಟೇ ಜೋಡಿಸಿಟ್ಕೊಂಡು ಮಲಗಿದ್ದು. ಏನಂದರೆ ಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ತುಂಬ ಸಮಾಧಾನವಾಗಿ ಲಕ್ಷ್ಮಿ ಹಬ್ಬನ ಮಾಡಬೇಕು ಅಂತ ಹೇಳ್ತಾರೆ ನಮ್ಮತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಬೇಗ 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 ಪೂಜೆ ಮಾಡಿಸ್ಕೊಳ್ಳೋದು ಇಷ್ಟ ಆಗಲ್ವಂತೆ. ಹಾಗಾಗಿ ತುಂಬ ಸಮಾಧಾನವಾಗಿ ತುಂಬ ನೀಟಾಗಿ ಮನಸ್ಸಲ್ಲಿರೋದನ್ನು ಪ್ರಾರ್ಥನೆನ ಕೇಳಿಕೊಂಡು ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಕೇಳ್ಕೊಂಡಿರೋ ಅಂಥದ್ದನ್ನು ಲಕ್ಷ್ಮೀ ದೇವಿ ಅನುಗ್ರಹಿಸ್ತಾಳೆ ಅನ್ನೋದು ಒಂದು ನಂಬಿಕೆ. ಫೈನಲಿ ಎಲ್ಲ ರೆಡಿ ಆಯಿತು. ಇಷ್ಟನ್ನು ಕಳ್ಸಕ್ಕೆ ಹಾಕೋ ಅಂಥದ್ದೆಲ್ಲನೂ ಏನೇನು ಹಾಕ್ತಾರೆ, ಖರ್ಜೂರ, ಗೋಡಂಬಿ, ಬಾದಾಮಿ, ಒಂದು ಅಡ್ಕೆ ಮತ್ತು ಲಾವಂಚ ಬೇರು, ಪ್ರತಿಯೊಂದು ಎಲ್ಲರೂ ಏನು ಹಾಕ್ತಾರೆ ಎಲ್ಲನೂ ಅದನ್ನು ತೆಗ್ದಿಟ್ಬಿಟ್ಟು ಫೈನಲಿ ನೈಟು ಅಷ್ಟು ಎಲ್ಲನೂ ಪ್ರಿಪ್ರೇಷನ್ ಮಾಡಿಕೊಂಡು ಮಲ್ಕೊಂಡಿದ್ದು. ಬೆಳಗ್ಗೆ ಎದ್ದು ಒಂದು ನಾಲ್ಕು ಗಂಟೆ ಒಳಗಡೆ ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ. ಫೈನಲಿ ನಾಲ್ಕು ಗಂಟೆ ಒಳಗಡೆ ಪೂಜೆ ಮುಗಿಸೋದಕ್ಕೆ ಆಗಲಿಲ್ಲ, because ಅಡುಗೆ ಮಾಡಬೇಕಾಗಿತ್ತು. ಹೋಳಿಗೆ ಪಲ್ಯ ಎಲ್ಲ ಮಾಡಿ ಒಂದು ಆರು ಗಂಟೆ ಒಳಗಡೆ ಪೂಜೆನ ಮುಗಿಸಿದ್ದು. ತುಂಬ ಚೆನ್ನಾಗಾಗಿದೆ ಪೂಜೆ. ಹೇಗಾಗಿದೆ ಪೂಜೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ಎಲ್ರಿಗೂ ಲಕ್ಷ್ಮಿ ಅನುಗ್ರಹ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ.